Bigg Boss season ಹನ್ನೆರಡು ಸದ್ಯದಲ್ಲೇ ಪ್ರಾರಂಭ ಆಗಲಿದೆ. ಸೀಸನ್ ಹನ್ನೆರಡು ಯಾರು ನಡೆಸ್ತಾರೆ ಅಂತ ಎಲ್ಲ ಚರ್ಚೆಗಳು ಜೋರಾಗಿತ್ತು. ಆದರೆ ಈಗ ಅದಕ್ಕೆ ತೆರೆ ಬಿದ್ದಿದೆ. ಮತ್ತೆ ಸುದೀಪ್ ಅವರೇ ಮ ಸೀಸನ್ ಹನ್ನೆರಡನ್ನು ನಡೆಸಲು ತಯಾರಾಗಿದ್ದಾರೆ. ಜನಗಳ ಪ್ರೀತಿ ಮತ್ತು ಒತ್ತಾಯ ಹಾಗೆ ಚಾನಲ್ ಅವರ ಒತ್ತಾಯದಿಂದ ಮತ್ತೆ ಬಿಗ್ ಬಾಸ್ ಹನ್ನೆರಡು ನಡೆಸೋದಕ್ಕೆ ಸುದೀಪ್ ಅವರು ಬಂದಿದ್ದಾರೆ. ಹಾಗೆ ಯೋಚನೆ ಮಾಡೋಕ್ಕೋದ್ರೆ ಬಿಗ್ ಬಾಸ್ ನಡೆಸಲು ಬೇರೆ ಯಾರೂ ಸರಿಯಾದ ವ್ಯಕ್ತಿ ಕೂಡ ಜನಗಳಿಗೂ ಕೂಡ ನೋಡಲು ಸಿಕ್ಕಿಲ್ಲ, ಚಾನಲ್ ಅವರಿಗೂ ಸಿಕ್ಕಿಲ್ಲ. ಹಾಗಾಗಿ ಸುದೀಪ್ ಅವ್ರನ್ನೇ ಮತ್ತೆ ಒತ್ತಾಯ ಮಾಡಿ ಕರೆದುಕೊಂಡು ಬಂದಿದ್ದಾರೆ. ಕೆಲವು ಬದಲಾವಣೆಗಳು, ಕೆಲವು ಹೊಸ ರೀತಿಯ ಆಲೋಚನೆಗಳಿಂದ ಸೀಸನ್ ಹನ್ನೆರಡು ಬರಲಿದೆ ಅಂತ ಆಯೋಜಕರು ಜೊತೆ ಸುದೀಪ್ ಅವರು ಕೂಡ ಹೇಳಿದ್ದಾರೆ. ಮನೆ ಒಳ್ಳೆ ಅವರ ಮನೆ ಥರನೇ ಇರಬೇಕು, ಯಾಕಂದರೆ ಎಲ್ಲ ಬಿಟ್ಟು ಇಲ್ಲಿ ಬರ್ತಾರೆ, ನಾವು ಅವರನ್ನು ಕೂಡ ಚೆನ್ನಾಗಿ ನೋಡಬೇಕು. ಸೀಸನ್ ಹನ್ನೆರಡಕ್ಕೆ ಬರೋಕ್ಕೆ ಕಂಡೀಷನ್ಗಳೇನಿಲ್ಲ, ಆದರೆ ಹೊಸ ರೀತಿಯಲ್ಲಿ ಇರಬೇಕು. ಸೀಸನ್ ಹನ್ನೆರಡರ ಜೊತೆ ಉಳಿದ ಮೂರ್ನಾಲ್ಕು ಸೀಸನ್ ಕೂಡ ಸುದೀಪ್ ಅವರೇ ನಡೆಸ್ತಾರೆ ಅಂತ ತೀರ್ಮಾನ ಆಗಿದೆ. ಇದ್ರ ಬಗ್ಗೆ, ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಆಲೋಚನೆಗಳನ್ನು ಕಮೆಂಟ್ ಮಾಡಿ. ನೀವು ಯಾವ್ಯಾವ ಸ್ಪರ್ಧಿ ಬರ್ಬೋದು ಅಂತ ಯೋಚನೆ ಮಾಡಿದ್ದೀರಾ ಅದನ್ನು ಕೂಡ ಕಮೆಂಟ್ ಮಾಡಿ. ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗಲಿದೆ. ಇದ್ರ ಬಗ್ಗೆ ನಿಮ್ಮ ಆಲೋಚನೆ, ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.